ಒಂದೂರಿನಲ್ಲಿ ಒಬ್ಳು ಬೋರ್ಡಿ ಮಕ್ಕ ಅಂತ ಇದ್ಲಂತೆ. ಯಾಕೋ ನೀವೆಲ್ಲ ಕೇಳಿದ್ ಕೇಳಬೇಕಾಗ್ಬತ್ತು. ಯಾಕೆಂದ್ರೆ ಊಟದ ಪಕ್ಕದಲ್ಲಿ ಉಪ್ಪಿನಕಾಯಿ ಇದ್ದರೆ ಗೆಲುವಾಯ್ತಾರೆ, ತಿಂದೇ ಇದ್ರೂ ಪರವಾಗಿಲ್ಲ ಅಂತ ಒಂದ್ಸಲ ಅಂದರೆ ಆಹಾ ಹಾ ಹಾ ನೋಡಿ, ಊಟದ ರುಚಿ ಅವಾಗ ಗೊತ್ತಾಯ್ತದಂತೆ.
ಸ್ವಲ್ಪ ಟೇಸ್ಟ್ ಟೇಸ್ಟ್ ಇರ್ತದೆ. ಹ್ಞೂ, ಪಕ್ಕದಲ್ಲಿರ್ತದೆ.
ಅದಕ್ಕೆ ಊಟಕ್ಕೆ ಉಪ್ಪಿನಕಾಯಿ ಬಹಳ ಮುಖ್ಯ. ಊರಿನಲ್ಲೆಲ್ಲ ಅವಳನ್ನ ಬೋರ್ಡಿ ಮಕ್ಕ ಅನ್ನೋರು. ಕಾರಣ ಯಾಕೆಂದ್ರೆ ಅವಳು ದಿಂಬಾಗಿದ್ಲು, ಅವಳ ಹೆಸರು ತಿಮ್ಮಕ್ಕ. ಪಾಪ ಚಿಕ್ಕ ವಯಸ್ಸಿನಲ್ಲೇ ಈ ಅಮ್ಮ ಗರ್ಭಿಣಿ ಆಗಿದಾಗಲೇ ಯಜಮಾನರು ತೀರ್ಕೊಬಿಟ್ರು. ಈ ತಬ್ಲಿ ಮಗನ ಸಾಕ್ಕೊಂಡು ಬಂದು ಹುಡುಗ ದೊಡ್ಡವನಾಗಿ ಬೆಳೆದ, ಸುಮ್ಮನೆ ಅಡ್ಡ ದುಡ್ಡಿಯಾಗಿ ಬೆಳೆದ್ಬಿಟ್ಟ. ಕೆಂಪಾನು ಅಂದರೆ ಚಂಪಾನನು, ಕೆಳಿಕೆ ಅನ್ನೋ ಅಂದರೆ ಚಳಿಕೆ ಅನ್ನೋನು, ಇವನ್ನೆಲ್ಲ ಒಂಥರ ಇಂಗ್ಲೀಷು, ಇವನ್ ಕಟಿಂಗೇ ಒಂಥರ, ಇವನ್ ಸ್ಟೈಲೇ ಒಂಥರ. ಏ ಓ ಕಟಿಂಗ್ ಮಾಡ್ಸ್ಕೊಬರೋ ಅಂದರೆ ಏನು ಹೆಬ್ಬುಲಿ ಕಟಿಂಗ್ ಅಂತ, ಈ ಕಡೆಗೆ ಮೂರುಗೆರೆ, ಈ ಕಡೆಗೆ ಮೂರುಗೆರೆ,
ಹ್ಞೂ, ನೀ ಫೋನ್ ಮಾಡ್ಕೊಂಬತ್ತಾನೆ ಹಿಂಗೆ.
ಹ್ಞೂ ಜೆ ಸಿ ಬಿ ತಿಪ್ಪೆ ಕೆರೆದಂಗೆ ಕೆರೆದು ಕಳಿಸ್ತಾರೆ. ಇಂಥ ಹುಡುಗರು ಕಣ್ರಿ, ಚೆನ್ನಾಗಿರೋ ಪ್ಯಾಂಟ್ ಅರ್ಧ ಹಾಕ್ಬಿಟ್ಟು ಪ್ಯಾಷನ್ನು ಅಂತ ಬರೋದು.
ಹ್ಞೂ, ಹಾಂ, ಅರ್ಧ ಬರ್ತಾನ ಅವನು.
ಯಾಕೆ ಅವಾಗೆಲ್ಲ ಹರಿದೋದ್ರೆ ಏ ತಿರ್ಕಾಕೊಂಡು ಅನ್ನೋರು, ಈಗ ಇರೋ ಪ್ಯಾಂಟೇ ಹರಿದು ಬಿಡ್ತಾರೆ,
ಹಾಂ, ಕರ್ಕೊಂಬರ್ತಾನೆ.
ಪ್ಯಾಷನ್ನು ಅಂತ ಬರ್ತಾರೆ.
ಯಪ್ಪ, ನಾನು ಫ್ಯಾಷನ್ ನೋಡೋಗಿ
ಹಿಂಗೆ ಅಡ್ಡ ದುಡ್ಡಿಯಾಗಿ ಬೆಳೆದ್ಬಿಟ್ಟ ಇವನು. ಯಾರು? ಈ ಬೋಡಿ ಮಕ್ಕನ ಮಗ. ದೊಡ್ಡೂರು ಗೂಳಿ ಬೆಳೆದಂಗೆ ಬೆಳೆದ್ಬಿಟ್ಟ.
ಗೋಡಿ ಇದ್ದಂಗೆ ಇದ್ದಾನೆ ಅವನು.
ಊರ್ ಮುಂದೆ ಯಾವಾಗಾರ ನೋಡಿ ಕಾಲು ಇಟ್ಕೊಂಡೆ ಕುಂತಿರೋನಂತೆ ದೇವಸ್ಥಾನದ ಹತ್ರ.
ಹಾಂ.
ಡೇ ಮುದ್ರ ಕಾಲ, ಏಯ್ ಊರಟ್ಟು ದೇವಸ್ಥಾನ ಹೆಂಗಾರ ಹಿಡ್ಕೋತೀನಿ, ನೀನು ಯಾರು ಕೇಳಕ್ಕೆ?
ಹ್ಞೂ.
ಹಿರಿಯವ್ರ ಮಾತು ಮೀರ್ಬಾರ್ದು ಅಂತ ಮೊದಲೇ ಗಾದೆ ಇದೆಯಲ್ಲ, ಹಂಗೂ ಹೆಸ್ರುಗಾಲ ಬೇಲಿ ಕಡೆ ಕಾಲು ಹಿಡ್ಕೊಂಡು ಮನಗಿದ್ದ. ಯಾವುದೋ ಒಂದು ಕೆಟ್ಟದ್ದು ಬಂದು ಮುಟ್ಬಿಡ್ತು, ಕಾಲಿಗೂ ಕಾಲು ಊರು ಬಂದ್ಬಿಡ್ತು. ಯಮ್ಮೋ ಏನೋ ಕಡಿದ್ಬಿಡ್ತಾನೆ ಅಂತ ಓಡೋಡ್ ಮನೆಗೆ ಬಂದ. ಆ ಮನೆಗೆ ಬಂದಾಗ ಆಯಮ್ಮ ಬೋರ್ಡಿ ಮುಖ ಕರ್ಕೊಂಡು, ಅಯ್ಯೋ ಬಾರಪ್ಪ ಎಲ್ಲರ ಔಷಧಿ ಹಾಕ್ಸೋಣ ಒಳ್ಳೆತವು, ವಾಸವಣ್ಣ ಚೆನ್ನಾಗಿ ನೋಡ್ತಾರಂತೆ, ವಾಸವಣ್ಣ ನೋಡಪ್ಪ ನಮ್ಮ ಹುಡುಗನಿಗೇನೋ ಕಾಲು ಉರಿತದಂತೆ. ಆವಾಗ ನೋಡ್ದ ಆತ ವಾಸವಣ್ಣ, ನೋಡಮ್ಮ ಈ ಬೇರೆ ಚೆನ್ನಾಗಿ ತೇದ್ಬಿಟ್ಟು ಕಡಿದಿರೋ ಜಾಗಕ್ಕೆ ಸಾವಿರ ವಾಸಿ ಆಯ್ತದ ಹೋಗು ಅಂತ ಬಂದು ಬೇರು ಕೊಟ್ಟು ಕಳಿಸಿದ್ರು ವೈದ್ಯರು. ನೋಡಪ್ಪ ಆ ವೈದ್ಯರು ಹೇಳ್ದಂಗೆ ಬೇರೆ ಚೆನ್ನಾಗಿ ತೇದ್ಬಿಟ್ಟು ನೀನು ವಾಸ ಮಾಡ್ಕೊ ಅಂತ ಕೊಟ್ಟಲು ಬೇರ. ಇವ್ನು ಚೆನ್ನಾಗಿ ನುಣ್ಣಗೆ ತೇದ್ಬಿಟ್ಟ, ಗಂಧ ತೇದಂಗೆ ತೇದ್ಬಿಟ್ಟು ತಂದು ಎಲ್ಲ ಬೇಲಿಗೆ ಸವರ್ಬಿಟ್ಟ. ಬೇಲಿಗೆ ಸವರ್ಬಿಟ್ಟು ಯಮೋ ಉರಿ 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 ತಿರ್ಗಾ ಕರ್ಕೊ ಬಂದ್ಲು. ಏನೋ ವಾಸವಣ್ಣ ಎಂಥ ಔಷಧಿ ಕೊಟ್ಟು, ನಾನು ಕೊಟ್ಟು ಬೇರೆ ಸಾವಿರ್ಲಿಲ್ವಾ? ಸಾವಿರದ ಎಲ್ಲಿಗೆ? ಅದೇ ಕಡ್ದು ಕಡ್ದಿರೋ ಜಾಗಕ್ಕೆ ಸಾವಿರ ಒಂದಲ್ಲ, ಕಡ್ದಿದ್ದು ಬೇಲಿತಾವ್ ತಾನೆ, ಅದಕ್ಕೆ ಬೇಲಿಗೆ ಸಾವಿರದೆ. ಥೂ ದಡ್ಬಡಿ ಮಗನೇ, ಬೇಲಿ ಕಡ್ದಿರೋ ಜಾಗ ಅಂದರೆ ಕಡ್ದಿರೋ ಕಾಲಕ್ಕೆ ಸಾವಿರ ಕೊಡೋದ್ರೆ ತಗೊಂಡೋಗಿ ಬೇಲಿಗೆ ಸಾವಿರ ಇದೆಯಲ್ಲ ನೀನು ಅಂತ ದಡ್ನೋ. ಇಂಥ ಪೆಂಗ್ಲ, ಅಂಥ ಪೆಂಗ್ಲನಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಆಗೋಯ್ತು.
ವಯಸ್ಸಿಗೆ ಬಂದಮೇಲೆ ಸುಮ್ಮನಿರಕ್ಕಾಗತ್ತೆ? ದೇವಸ್ಥಾನ ಯಾವಾಗಲೂ ಕುಂತಿರೋನಲ್ಲ, ಹೊಸ್ದಾಗಿ ಮದುವೆ ಆದ ಹೆಣ್ಣು ಗಂಡು ಕಂಕ್ಳು ಬಳೆ ಹೊಸ ಸೀರೆ ಹೊಸ ಶರ್ಟ್ ಇಟ್ಕೊಂಡು ಬರೋರಲ್ಲ, ನೋಡ್ದ ಐನೂರೇ ಯಾರು ಇವರು ಎಷ್ಟು ಗೊತ್ತಾಗಲ್ವೇನೋ, ಮಡ್ಲಕ್ಕಿ ಅನ್ನ ಕೊಡ್ತಾರೆ, ಹೊಸ್ದಾಗಿ ಮದುವೆ ಆದ ಹೆಣ್ಣು ಗಂಡು ಮಾನ್ದೇವ್ರ ಪೂಜೆ ಮಾಡ್ಸೋಕೆ ಬರ್ತಾರೆ ಕಣಿಯ, ಮತ್ತು ನಾನು ಹಂಗೆ ಆಗಬೇಕಲ್ಲ, ಕೇಳೋ ನಿಮ್ಮ ಅಮ್ಮನ್ನ, ನನಗೋಸಿ ನಾಚಿಕೆ ಆಯ್ತದೆ, ನೀವೇ ಹೇಳ್ಬಿಡಿ. ಮೋ ಬಡ್ಡಿ ಮಗ, ಆ ಹುಡುಗನಿಗೆ ವಯಸ್ಸಲ್ದ, ಎಲ್ಲಾರ ಒಂದು ಒಳ್ಳೆ ಕಡೆ ನೋಡಿ ಒಂದು ಎಂಥದೋ ಕಂತಿಯ ಬಂತಿಯ ಗಂಟಾಗದ್ಬಿಟ್ಟು ನೀನು ಸುಮ್ಮನೆ ಹಿಂಗೆ ಬಿಟ್ಬಿಟ್ರಿ ಹಂಗೆ ಮನೆ ಬೆಳ್ಕೊಳ್ಳೋದೆ ಹಾಗೆ. ಸ್ವಾಮಿ ಇರೋಕ್ಕೆ ಸೂರಿಲ್ಲ, ಹಾಕಕ್ಕೆ ಉಪ್ಪಿಲ್ಲ, ನಮ್ಗೆ ಯಾರು ಏನು ಕೊಡ್ತಾರೆ ನೋಡಮ್ಮ, ಕಂತಕ್ಕೆ ತಕ್ಕಂತೆ ಬಂತೆ ಭಗವಂತ ಎಲ್ಲರೂ ಒಂದು ಸೃಷ್ಟಿ ಮಾಡಿರ್ತಾನೆ, ನಾನು ಆ ಕಡೆ ಈ ಕಡೆ ಹೋಯ್ತಾ ಇರ್ತೀನಲ್ಲ, ನೋಡ್ತೀನಿ, ಒಂದು ಗಂಟೆ ಹಾಕ್ಬಿಡೋಣ, ಹಂಗೆ ಮಾಡಿ ಐನೂರೇ. ತೀರ್ಮಾನ ಆಗೋಯ್ತು. ಈ ಮುಂದಕ್ಕೆ ಎಂಥದ್ದು ಊರು ಸಿಕ್ಕೋದಿಲ್ಲ, ಕರಿನಳ್ಳಿನ
ಹಿಂಗೂ ಅದು ಕಟ್ವಾಳ, ಹಿಂಗೂ ಅದು
ಸೈಕಲ್
ತಾಟವಾಳ ತಾಟವಾಳು
ಕರೆನ.
ಚಾಟ್ವಾಳ ಕಾಲೋನಿ.
ತಾಟವಾಳ ಕಾಲೋನಿ ಅಂತದ್ರಲ್ಲಿ ಒಂದು ಹೆಣ್ಣು ಭಾಳ ದಿನದಿಂದ ನಿಂತಿತ್ತು, ನೋಡ್ಕೊಂಡ್ಬಿಟ್ರು ಐನೂರು.
ಚಾಟ್ವಾಳ. ಹ್ಞೂ.
ಬಡವ್ರ ಮನೆ ಹುಡುಗಿ, ಮಾಡ್ಬಿಡೋದು ಸರಿ, ಊರ ಮುಂದೆ ಚಪ್ರ ಹಾಕ್ಬಿಟ್ಟು ನಮ್ಮ ದೇವಸ್ಥಾನ ದಾಟಿ ತಾಲಿ ಕಟ್ಟಿಸ್ಬಿಡೋಣ ಅಂತ ತೀರ್ಮಾನ ತಗೊಬಿಟ್ರು.
ಅಲ್ಲೇ ಒಂದು ದೇವಸ್ಥಾನ.
ಬಂದು ಬೋರ್ಡಿ ಮಕ್ಕಳಿಗೆ ಹೇಳಂತೆ, ನೋಡಮ್ಮ ಹೆಣ್ಣು ನೋಡಿದ್ದೀನಿ, ಅಣ್ಣಯ್ಯರ ಹೆಸರೇನೋ ಗೊತ್ತಾಗಲಿಲ್ಲ,
ನಮಗೂ ಗೊತ್ತಿಲ್ಲ.
ಸಂಜೆ ಸಂಜೆ ಸಂಜೀವಪ್ಪ.
ಸಂಜೆ ಒಪ್ಪನವ್ರಂಥವ್ರಿಗೆ ಹೇಳ್ಬಿಟ್ರೆ ಸ್ವಲ್ಪ ಅನುದಾನ ಮಾಡಿಸ್ಕೊಟ್ಬಿಡ್ತಾರೆ, ಬಡವ್ರ ಮದುವೆ ಇನ್ನೇನು ಮಾಡೋಕ್ಕಾಗುತ್ತೆ, ತಾಲಿ ಒಬ್ರಿಗೆ ವಹಿಸ್ಬಿಡೋಣ, ಒಬ್ಬೊಬ್ರು ವಹಿಸ್ಕೊಂಡು ಮದುವೆ ಮಾಡಿಸ್ಬಿಡೋಣ ಅಂತ ತೀರ್ಮಾನ ಆಗೋಯ್ತು. ಬಡವ್ರ ಮನೆ ಮದುವೆ ಆಗೋಗ್ಲಿ ಅಂತ ಚಪ್ರ ಹಾಕ್ಸಿದ್ದು. ಆಗಿನ ಕಾಲದಲ್ಲೆಲ್ಲ ವರಮಾನ ಕಮ್ಮಿ, ಏನೋ ಬಡವ್ರ ಮನೆಗೆ ಹೆಣ್ಣು ಕೊಡ್ತಾ ಇದ್ದೀರಿ, ಈ ಊರ ಮಧ್ಯೆ ಒಂದು ಅರ್ಧ ಸೈಟ್ ಕೊಟ್ಬಿಡಿ, ಏನೋ ಮನೆ ಕಟ್ಕೊಂಡು ಲೋನಿಗಿನ್ ತಗೊಂಡು ದೀಪ ಬೆಳಗಿಕೊಳ್ಳಿ ಅಂತ ತೀರ್ಮಾನ ಕೊಟ್ಬಿಟ್ರು. ಇವನು ಒಪ್ಕೊಬಿಟ್ರು, ಹೆಣ್ಣವರು ಒಪ್ಕೊಂಡ್ರು, ಗಂಡವರು ಒಪ್ಕೊಂಡ್ರು. ಈ ಗಂಡಿಗೇನು ಆಸೆ, ಯಾವ ತಾಲಿ ಕಟ್ಸಾರಲ್ಲ, ಯಾವ ಡೋಲ್ಗ ಊದಿಸ್ತಾರಲ್ಲ, ಯಾವ ಡೋಲ್ ಬಡಿಸ್ತಾರಲ್ಲ, ಈ ಗಂಡಿಗೆ ಆಸೆ. ಈ ಹೆಣ್ಣಿಗೆ ಈಚೆ ಕಡೆಗೆ ಯಾವತ್ತು ನನಗೆ ಡೋಲ್ ಬಡಿಸ್ತಾರೋ, ಯಾವ ಚಪ್ರ ಹಾಕ್ಸ್ತಾರೋ ಅಂತ ಅವಳಿಗೆ ಆಸೆ. ಈ ಹೆಣ್ಣವ್ರಿಗೂ ಗಂಡವ್ರಿಗೂ ಏನು ಚಿಂತೆ, ಗಂಡವ್ರಿಗೆ ಇನ್ನೂ ತರಲಿಲ್ವಲ್ಲ ಅಂತ ಅವ್ರು ನಿಗರು ನೋಡ್ತಾರೆ, ಹೆಣ್ಣವರು ದುಡ್ಡು ಸಂಕಟ, ಯಾರು ಎತ್ತು ಮಾರೋರು, ಯಾರು ಎಮ್ಮೆ ಮಾರೋರು, ಯಾರು ಸೈಟ್ ಮಾರೋರು, ಯಾರು ಬ್ಯಾಂಕ್ ಬ್ಯಾಂಕಲ್ಲಿ ಮಡಗೋರು, ಬ್ಯಾಂಕಲ್ಲಿ ಬೆಂಕಿಲಿ ಮಡಗಿಲ್ ತಂದು ಮಾಡಲೇಬೇಕು ಹೆಣ್ಮಕ್ಳ ಕರ್ತವ್ಯ. ಈ ಗಂಡು ಹೊಸಿ ತೀಟೆ ಸುಮ್ಮನೆ ಅಡ್ಡ ದುಡ್ಡಿಯಾಗಿ ಬೆಳೆದಷ್ಟೇ ದೊಡ್ಡದಾಗಿ, ಈ ಹಂಗೈಲಿ ಏನೋ ಒಂಥರ ಬರುಣ್ಣಂಗೆ ಎದ್ದು ಬಿಡ್ತಾವನಿಗೆ. ಯಾರಿಗೆ?
ಗ
ಗಾಂಡಿಗೆ ಅಲ್ಲ,
ಗ
ಗಂಡಿಗೆ, ಗಾಂಡಿಗೆ ಅಲ್ಲ, ಗಂಡಿಗೆ.
ಗಂಡಿಗೆ ಗಂಡಿಗೆ
ಗಂಟೆ ಗಂಟಿಗೆ.
ಸುಮ್ಮನೆ ಇರಲಿಲ್ಲ. ಹಿಂಗೆ ಜಿಡ್ಮಳೆ ಕೆರೆದ ಉಗುರು ಇಸತಾನೆ ಭಾಷೆ ಇರ್ಕೊಬಿಡ್ತು, ಭಾಷೆ ಇರ್ಕೊಂಡು ಬುರ್ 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 ಮುತ್ಕೊಬಿಡ್ತು. ಅಯ್ಯಯ್ಯೋ ಮದುವೆ ಬೇರೆ ಹತ್ರಕ್ಕೆ ಬರ್ತಾ ಇದೆ, ಒಂಚೂರು ಅಂತಾವ್ರೆ, ಒಗಣೆ ದನ ಕಟ್ಟೋರು ಕಟ್ತಾವ್ರೆ, ಅಕ್ಕಿ ಸೋಸೋರು ಸೋಸ್ತಾವ್ರೆ, ಚಪ್ಪರ್ ಗರಿ ಕಡಿಯೋರು ಕಡೀತಾರೆ, ನನ್ನ ಕೈ ನೋಡ್ರಿ ಹಿಂಗೆ ಊದ್ಕೋತಲ್ಲ, ಏನಪ್ಪ ಮಾಡೋದು? ವಾಸವಣ್ಣ ಯೋ ಎಲ್ಲರ ಹೋಗಿ ಮೊದಲು ಇಂಜೆಕ್ಷನ್ ತಗೋ, ಕೊರಗಾಲ ಅದು ಬೇರೆ ಮಾಡ್ಕೊಂಡಿಯ, ಮದುವೆ ಗಾಂಡು ಅಂತೀಯಲ್ಲ ಅಂತದಪ್ಪ, ಗಂಡು ಅಂತೀಯ.
ಗಂಡು ಗಂಡು ಹೋಳಿಗೆ.
ಹೋಗೋಣ ಅಂತ ಮಾಗಡಿಗೆ ಹೋಗಿ ಇಂಜೆಕ್ಷನ್ ತಗೋಣ ತಗೊಳ್ಳೋಣ ಅಂದ್ಬಿಟ್ಟು ಸೇತುವೆ ಮೇಲೆ ಕೂತಿದ್ದ. ಅಲ್ಲಿ ನಮ್ಮ ತಮ್ಮಯ್ಯನಂತ ಹುಡುಗರು ಸುಮ್ಮನಿರಲಿಲ್ಲ. ರೇ ಯಾಕೋ ಹಿಂಗೆ ಕೂತಿದ್ಯಾ, ಏ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾ ಇದ್ಕೊಂಡು ಇಂಜೆಕ್ಷನ್ ಥೋ ನಿಮ್ಮ ಮನೆಯೊಳಗೆ ಯಾಕೆ ಹೋಯ್ತಿ ಗೌರ್ಮೆಂಟ್ ಆಸ್ಪತ್ರೆಗೆ, ಕೋರ್ಟ್ ಹೌಸ್ ಅಂತ ಪ್ರೈವೇಟ್ ಶಾಪಿಗೆ ಮಾರ್ಬಿಡ್ತಾರೆ. ಒತ್ತಾರೆ ಒಂದು ಇಂಜೆಕ್ಷನ್ ಹೇಳ್ಕೊಟ್ರೆ ಬಂದವರಿಗೆಲ್ಲ ಸಂತಕ ಅದನ್ನೇ ಚುತ್ತಾನೆ, ಕುಡಿಯೋಕೆ ಇಷ್ಟು ನೀರು ಕೊಡ್ತಾನೆ, ನುಂಗಕ್ಕೆ ಮಾತೆ ಕೊಡ್ತಾನೆ, ವಾಸಿ ಆಗಲ್ಲ, ಹೋಗ್ಬೇಡ ಗೌರ್ಮೆಂಟ್ ಆಸ್ಪತ್ರೆಗೆ. ಇನ್ನೇನು ಮಾಡೋದು? ಆ ತಮ್ಮಯ್ಯ ಹೇಳಿದಂತೆ, ಏನಿಲ್ಲ, ನಮ್ಮ ತಾತನ ಕಾಲದೊಂದು ಪರದ ಔಷಧಿ ಇದೆ, ನಮ್ಮ ಅಮ್ಮ ಹೇಳ್ಕೊಟ್ಟಿದ್ಲು ನನಗೆ, ಬಾ ಹೇಳ್ತೀನಿ ಇಂದ. ಏನು ಔಷಧಿ ಅದು? ನಿಮ್ಮ ಹೊಲ್ತವೆಲ್ಲ ಎಕ್ಕದ ಗಿಡ ಇಲ್ವಾ? ಹಾಂ, ಎಕ್ಕದ ಗಿಡ ಬದ್ ಮೇಲೆ ಹೋಗೋಣ, ಅಜ್ಜಿ ಹತ್ರ ಪಿನ್ನಿಸ್ಕೊಂಡು ಹೆಕ್ ಸ್ವಲ್ಪ ಬಗ ಮಾಡಿಬಿಟ್ಟು ಯಾಕದಾಲ ಚೆನ್ನಾಗಿ ತುಂಬಿಟ್ಟು ತೆಳ್ಳಗೆ ನ್ಯಾಪ ಹಾಕ್ಬಿಡು, ಬುಡ್ದು ಮಣ್ಣು ತಗೊಂಡು ನುಣ್ಣಗೆ ಮೆರೆದ್ಬಿಡು, ಒತ್ತರಿಕೆ ನಾನೇನಂದ ಅನ್ಕೋ. ಇವನ್ ಮಾತ ಕೇಳ್ಬಿಟ್ಟ. ಯಾರ ಮಾತಾ
ಸಮಯ ಮಾತ.
ಹೇಳು, ಏನು ನಿನ್ನ ಹೆಸರು?
ಚಲ್ವಾ ಚಲ್ವಾ.
ಹಾಂ, ಚಲೋನ್ ಮಾತ ಕೇಳ್ಬಿಟ್ನೆ, ಚಂದುಳ್ಳಿ ಚಲವಣ್ಣನ ಮಾತು ಕೇಳ್ಬಿಟ್ಟು
ಮೇಲ್ಕೋಟೆ ಚಲ್ವಾ ಮಾತು ಕೇಳ್ದ. ಮೇಲ್ಕೋಟೆ ಚಲುವರಾಯ ಸ್ವಾಮಿ.
ಮೇಲೆ ಒಳ್ಳೆ ಓರಾದ ಎಕಡೆ ಹತ್ರ ಬಂದು ಚಕ್ಲೆ ಮಕ್ಕಳು ಹಾಕೊಂಡು ಕುಂತ್ಕೊಬಿಟ್ಟ. ಅಜ್ಜಿ ಹತ್ರ ಪಿನ್ನಿಸ್ಕೊಂಡು ಚೆನ್ನಾಗಿ ಬಗ್ ಮಾಡ್ಬಿಟ್ಟ. ಮುಸುರುಗಟ್ಟಿತ್ತಲ್ಲ ಗಾಯ, ಎಕ್ತಲ್ಲ ಚೆನ್ನಾಗಿ ತುಂಬಿಟ್ಟದ್ದು, ಬುಡ್ದು ಮಣ್ಣು ತಗೊಂಡು ಆ ಕೆಮ್ಮಣ್ಣ ಮೆರೆದ್ಬಿಟ್ಟ.
ಯಾರು?
ಆದ್ರೆ ಸಿಮೆಂಟ್ಗೂ ಇದಕ್ಕೂ ಸಿಮೆಂಟ್ ಕಾಕೆಟ್ ಹಾಕ್ದಾಗ ಆಗ್ಬಿಡ್ತದು. ಯಾವುದು ಈ ಎಕದಾಲ್ಗೂ ಕೆಮ್ಮಣ್ಗೂ ಏಕ ನ್ಯಾಪ್ ಹಾಕ್ಬಿಟ್ಟ. ಮನಗೆ ಬತ್ತಾನೆ, ಕೈ ಬುರ್ರ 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 ಊದ್ಕೊತ್ತು ಬೋರ್ಗೆ ತುಂಡಾದಂಗೆ. ಅಪ್ಪ ಇನ್ನೂ ಮ್ಯಾಲ್ಕಿದ್ದೇ ಇಲ್ಲ. ಇವನಿಗೆ ಶುರುವಾಯಿತು ಬಣ್ಣ ಬಣ್ಣ ಬಣ್ಣ, ಯಬ್ಬಾ ಯಾಕೋ ಯಾಕೋ ಊತ ಬಂದ್ಬಿಡ್ತು ಕೈ, ನಾನು ಬದುಕಂಗೆ ಕಾಣಲ್ಲ. ಅಲ್ಲ ಕಣೋ, ಇರೋನೊಬ್ಬ ಮಗನ್ನ ನಾನು ಸಾಯ್ಸಕ್ಕಾಯ್ತದ, ಹೆಂಗಾರ ಮಾಡಿ ಬದುಕಿಸ್ಕೋಬೇಕು ಅಂತ ಆವಾಗ ದೊಡ್ಡ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡೋಗಿ ಎಲ್ಲ ಕೆಟ್ಟ ನೋಡ್ತಾರಂತೆ. ಮಾಂಸ ಎಲ್ಲ ಬೆಂದೋಗೋದೆ, ಬರೀ ಮೂಳೆ ಮಾತ್ರ ಹಿಂಗೆ ನ್ಯಾತಾಡ್ತಿತ್ತು. ಆವಾಗ ಬೋರ್ಡಿ ಮಕ್ಕ ಕೈ ಮುಗಿಲಂತೆ, ನಿನ್ನ ದಮ್ಮಯ್ಯ ಸ್ವಾಮಿ ಡಾಕ್ಟ್ರೇ, ನಮ್ಮ ಹುಡುಗರ ಕೈ ಇರಂಗೆ ಮಾಡಿ. ಯಾಕವ್ವ ಇದು ಎತ್ತಾಲ ಪ್ರಭಾವ ಕೊಳ್ತ್ಕೊಂಡು ಹೋಯ್ತಾ ಇದೆ, ಕೈ ಬದುಸಕ್ಕಾಗಲ್ಲ, ಏನಿದ್ರು ಯಾರು ಕಟ್ ಮಾಡಬೇಕು. ಸ್ವಾಮಿ ನೀವೇನೋ ಸುಲಭ ಕಟ್ ಮಾಡ್ತೀವಿ, ಆ ಸುಳಿ ಮಗ ಅಲ್ಲಿ ಕಟ್ ಮಾಡ್ತಾನಲ್ಲ, ಏನ ವರ್ಮಾನ್ ದುಡ್ಡ, ಅದೇ ವರ್ಮಾನ್ ದುಡ್ಡು ನಿಮಗೆ ತಂದು ಕೊಟ್ಬಿಡ್ತೀನಿ, ಒಟ್ಟಿನಲ್ಲಿ ನಮ್ಮ ಹುಡುಗನ ಕೈ ಇರಂಗೆ ಮಾಡಿ. ಆವಾಗ ಏನು ಮಾಡ್ಬಿಟ್ರು ಡಾಕ್ಟ್ರು ಬುದ್ಧಿವಂತರೇ ಅಲ್ವೇ, ಇಲ್ಲಿ ನಾಲ್ಕು ಕಟ್ ಮಾಡಿ ತೆಗೆದ್ಬಿಟ್ರು. ಈಗೇನು ಪ್ಲಾಸ್ಟಿಕ್ ಕೈ ಬಂದವಲ್ಲ, ಇಲ್ಲಿಗೊಂದು ಬೋಲ್ಟ್ ಹಾಕ್ಬಿಟ್ಟು ಹಿಂಗೆ ನ್ಯಾತ್ ಹಾಕ್ಬಿಟ್ರು ಅವನಿಗೆ. ನನ್ನಗೊಂದು ತುಂಬ್ದೋ ಸ್ವಲ್ಪ ಸ್ವಲ್ಪ ಅವನು ಬಂದ ನೇರವಾಗಿ ಮನೆಗೆ. ಈ ಹೆಣ್ಣಿಗೇನಾಯಿತು ಅಂದರೆ, ಇವಳು ಯಾವ ಪ್ಯಾರ್ ಆ್ಯಂಡ್ ಲವ್ಲಿ ತಿಕ್ಕಿದ್ಲೋ, ಯಾವ ಪಾನ್ಸ್ ಪೌಡ್ರು ತಿಕ್ಕಿದ್ಲೋ, ಇಲ್ಲ ಎರಡು ಎರಡು ಮಿಠ ಮಾಡಿ ತಿಕ್ಕಿದ್ಲೋ, ಯಾವ ಟಿ ವಿ ಅಡ್ವರ್ಟೈಸ್ ಕೇಳಿದ್ಲೋ, ಯಾವ ರೇಡಿಯೋ ಕೇಳಿ ಕೇಳ್ಬಿಟ್ಲು, ಅವಳಿಗೊಂದು ಮುಗುದ ಮೇಲೆ ಎದ್ಬಿಡನೆ. ಅವಳು ಕೆರೆದ್ಲು, ಕೊಳ್ತೋ ಸೀಬೆ ಅನ್ನೋದಂಗೆ ಆಯಿತು. ಜೋರಿ ಸುರಿತಾರೆ ಮೂಗೇಲಿ. ಹೆಣ್ಣೋರವನು ಪಾಪತ್ಬಿಟ್ಟು, ಅಯ್ಯೋ ನೀನು ಮಕ್ಕಷ್ಟು ಬೆಂಕಿ ಇಕ್ಕ ಯಾಕೆ ಮೂಗೈ ಮಾಡ್ಕೊಂಡಲ್ಲೇ, ನೋಡಿದವ್ರು ನನ್ನ ಏನಂತಾರೆ, ಮೊದಲೆಲ್ಲಾರ ಕರ್ಕೊಂಡೋಗಿ ತೋರಿಸ್ತೀಯ ತಾಯಿ, ಯವ್ವ ಕಾಣು ಮಂಗನಂಗೆ ಹೋಗಿ ಮರೇಲಿ ಕೂತಿದ್ಯಾ ನೀನು, ಆ ಹುಡುಗಿ ಮೂಗ ಎಲ್ಲಾರ ಕರ್ಕೊಂಡೋಗಿ ತೋರಿಸ್ತೀಯ, ದುಡ್ಡು ಖರ್ಚಾಯ್ತದೆ ಅಂತ ಜುಬ್ನಿಯಾಗಿ ನೀನು ಹೋಗೋ ಗೊತ್ತೋಡಾಗ ನಿನ್ನ ಬಾಯಿಗೆ ಕಾಸನ್ನ ತೇದು ಬಿಡ್ತಾರೆ ಬಾ. ಶುರು ಮಾಡ್ಕೊಂಡ್ರಲ್ಲ ಅಕ್ಕಪಕ್ಕದವರು. ಇವಳು ಕಿಸ್ಕೊಂಡು ಹಾಯ್ಕೊಂಡು ತಲೆ ಮೇಲೆ ಸರ್ಗ ಹಾಕೊಂಡು ಮಗಳು ಕರ್ಕೊಂಡು ಬಂದ್ಲು. ಎಲ್ಲಿಗೆ? ಫ್ಯಾಮಿಲಿ ಡಾಕ್ಟ್ರ್ ಹತ್ರಕ್ಕೆ. ಒಂದೊಂದು ಫ್ಯಾಮಿಲಿಗೆ ಒಬ್ರು ಡಾಕ್ಟ್ರ್ ಇರ್ತಾರೆ. ಈಗ ಅವರು ದುರ್ಬಿ ಹಾಕಿ ನೋಡ್ತಾವ್ರೆ. ತಾಯಿ ಹೇಳಿ ಡಾಕ್ಟ್ರೆ,
ನೋಡಲ್ಲಿ ತಾಯಿ ಕೇಳ್ತಾರೆ.
ನಿಮ್ಮ ವಂಶದಲ್ಲಿ ಅವರು ಮುಂದೇನು ಮಾಡೋದು ಅಂತ ಯೋಚನೆ ಮಾಡ್ತಾವ್ರೆ. ಮೂಗಿಂಗಾಯ್ತಲ್ಲ, ಯಾರ್ಯಾರ ಕ್ಯಾನ್ಸರ್ ಇತ್ತೇನ್ರು? ಹೆಣ್ಣರು ಕುಂತಿದ್ದೊಳಗೆ, ಹಾ ಇದೇನು ಸ್ವಾಮಿ ಹಳ್ಳಿಯವರು ಅಂತ ಹಿಂಗೆ ಎದುರಿಸ್ತೀರಿ, ಕ್ಯಾನ್ಸರು ಪಾನ್ಸರು ಅಂತ. ನಾವು ಏನು ಕಂಡಿರಲ್ಲ, ನಾವು ಅಣ್ದಿರಿಲ್ಲ, ತೆಗೆದಿರಿಲ್ಲ, ಹಾಕ್ದಿರಿಲ್ಲ, ಯಾರಿಗೂ ಇಲ್ಲ. ನೋಡಮ್ಮ, ನಿಮ್ಗೆ ಇತ್ತೋ ಇರಲಿಲ್ಲೋ ಅದು ಬೇರೆ ಬೇಕಿ ಬೇಕಿಲ್ಲ. ಈ ಹೆಣ್ಮಗಿನ ಮೂಗಂತೂ ಕ್ಯಾನ್ಸರ್ ಸಂಬಂಧಪಟ್ಟದ್ದು. ಇದೇನು ಗೆಡ್ಡೆಗೆ ತೆಗೆದು ಹಾಕಿದ್ರೆ ಹೆಣ್ಣು ಉಳ್ದಂಗೆ, ಇಲ್ಲ ಅಂದರೆ ನೀನು ಮಗಳೇ ಪೈಸಲ್ಲು.
ಸರಿ.
ಸ್ವಾಮಿ ಹೆಣ್ಣು ಚಂದ ಕಂಡ್ಕೊಂಡು ಅಂತ ಮೂಗು ತೆಗೆದು ಹಾಕ್ಬಿಟ್ಮೇಲೆ ಯಾಕೆ ಕಟ್ಕೋತಾರೆ? ಮೌ ನಿನಗೆ ಮೂಗು ಬೇಕೋ ಮಗಳು ಬೇಕೋ? ಸ್ವಾಮಿ ಮೂಗಿಲ್ದಳು ಪಾಗಿಲ್ದಳು, ನಾನೇನೋ ಗೊಟ್ಟಕ್ಕಂದ್ರೆ ಕುಂತ್ಕೊಂಡು ಹೇಳಕ್ಕಾರ ಒಬ್ಳು ಇರಲಿ, ಮೂಗನೇ ತೆಗೆದುಬಿಡಿ, ಮಗಳು ಉಳಿಸ್ಕೊಡಿ. ಡಾಕ್ಟ್ರು ಗೆಡ್ಗೆ ಮೂಗ ತೆಗ್ದು ಆಪ್ರೇಷನ್ ಮಾಡಿ ತೆಗೆದುಬಿಟ್ರು. ಇನ್ನು ಮೂಗಿದ್ದೇ ಈ ಪಟ್ಟಿ ಚಂದ,
ಮೂಗಿಲ್ಲ.
ಇನ್ನು ಮೂಗಿಲ್ದೇರಿ ಇನ್ನೆಷ್ಟು ಚೆನ್ನಾಗಿ ಕಂಡರು. ಹಂಗೆ ನೀವು ಕನ್ನಡಿ ಮುಂದೆ ಹಂಗೆ ಅನ್ಕೊಳ್ಳಿ, ಮೂಗಿಲ್ಲ ನಾನು ಹೆಂಗೆ ಕಾಣ್ಬೋದು ಅಂತ. ಹೆಂಗೆ ಕಾಣ್ಬೋದು? ಮೂಗೇ ಲಕ್ಷಣ ಅಲ್ವ ಮುಖಕ್ಕೆ. ಡಾಕ್ಟ್ರು ಅಯ್ಯೋ ಹೆಣ್ಮಕ್ಳು ಅಂತ ಆಡ್ಕೋಬೇಡ್ದು ಅಂದ್ಬಿಟ್ಟು ಆ ಮೂಗ ತೆಗೆದುಬಿಟ್ಟು ಒಂದು ಗಿಣಿ ಮೂತಿ ಹೆಂಗಿರೋದ ಒಂದು ಸ್ಪ್ರಿಂಗ್ ಹಾಕ್ಬಿಟ್ಟು ಒಂದು ಅಂಟಿಸ್ಬಿಟ್ರು ಹಿಂಗೆ. ತಾಯಿ ಹಿಂಗೆ ಒದರಬೇಡ, ಹೆಚ್ಚಿಗೆ ತಲೆಯಲ್ಲಿ ಆಡಿಸ್ಬೇಡ, ಎಲ್ಲ ಹಿಂಗೆ ಬಗ್ದಾಗ ಗಿಗ್ದಾಗ ಬಿದ್ದೋಗ್ಬಿಟ್ಟಿರ್ತದೆ, ಹುಷಾರು, ನಿನ್ನ ಬುದ್ಧಿ ನಿನ್ನ ಕೈಲಿರಲಿ. ತಲೆ ಮೇಲೆ ಸರಿಗೆ ಹಾಕೊಂಡು ಇವಳು ಸಾವಸ್ಥೆಗೆ ಬಂದ್ಬಿಟ್ಲು. ಯಾರು? ಹೆಣ್ಣು.
ಹೆಣ್ಣು ಹೆಣ್ಣು ಮದುವೆ ಹೆಣ್ಣು. ಕೈ ಹಿಂಗೆ ಅಲ್ಲಾಡ್ತಾ ಇದು
ಇವ್ ಹಿಂಗಾಗದೆ ಅಂತ ಗೊತ್ತೇ ಇಲ್ಲ ಯಾರಿಗೆ? ಹೆಣ್ಣೂರಿಗೆ. ಹೆಣ್ಣು ಮೂಗಿಲ್ಲ ಅಂತ ಗಂಡೂರ್ಗೂ ಗೊತ್ತಿಲ್ಲ. ಮದುವೆ ಅಂಗಾಡಿ ಅಂಗಾಡಿ ಹತ್ರಕ್ಕೆ ಬಂದೇ ಬಿಡ್ತು. ಇವನು ಈ ಗಾಂಡಂದ ಅಲ್ಲ
ಗಂಡು ಗಂಡು
ಕೈ.
ಗಂಡು ಗಂಡು
ಗಂಡು. ಹ್ಞೂ,
ಏ ನಂಜುಡಿ.
ನಾನು ಮಾತ್ರ ಮನೆ ಮುಂದೆ ಮದುವೆ ಆಗಲ್ಲ ಯವ್ವ ಅಂದ. ಯಾಕೆ? ಮನೆ ಮುಂದೆ ಮದುವೆ ಮಾಡಿದ್ರೆ ಶಾಸ್ತ್ರ ಸೂತ್ರ ಜಾಸ್ತಿ, ಆತಿಂದ ಇತ್ತಾಗ ಎಳಿತಾರೆ, ಇತ್ತಿಂದ ಅತ್ತಾಗ ಎಳಿತಾರೆ, ಪಲ್ದಾನ ತಿದ್ದು ಅಂತೇಳಿ ಸಮನ ಮನೆ ಬದಲಾಯಿಸು ಅಂತೇಳಿ ತಾಲಿ ಕಟ್ಟು ಅಂತಾರೆ,
ಕೈ ಆಗಲ್ಲ.
ಯಾರ ಹಿಡ್ಕೋತಾರೆ, ಎಳೀತಾರೆ, ಲೊಟಕಂತದೆ, ಅದೆಲ್ಲಿ ಸವಾಸು.
ಬೇಡ.
ಅದಕ್ಕೆ ಇನ್ನೇನು ಮಾಡಬೇಕು ಅಂತ ಮಾಡ್ಕೋತೀಯವ? ನಾನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋತೀನಿ ಅಂದ. ಓಹೋ ಹೋ ಹೋ, ಒಂದೇ ಸೈನು. ಹ್ಞೂ ಸರಿ ಕಣಪ್ಪ, ಸಬ್ ಶಾಸ್ತ್ರಕ್ಕೆ ಬರೋಲ್ ಬಿಡಿ ಹೆಣ್ಣವ್ರನ್ನೂ. ಹೆಣ್ಣಿನ ಜೊತೆ ಒಂದಿಬ್ರು, ಗಂಡನ ಜೊತೆ ಒಂದಿಬ್ರು, ಹೆಣ್ಣು ತಂದೆ ತಾಯಿ, ಗಂಡನ ತಂದೆ ತಾಯಿ.
ಹೆಣ್ಣು ಕೈಯಿಂದ ಗಂಡುಗೊಂದು ಉನಾರ, ಗಂಡು ಕೈಯಿಂದ ಹೆಣ್ಗೊಂದು ಉನಾರ. ಬಂದವ್ರಿಗೆಲ್ಲ ಜೊನ್ನೆ ಉಪ್ಪಿಟ್ಟು ಬೈಟು ಕಾಪಿ, ಮದುವೆ ಸಮರ್ಪಯ. ಮದುವೆ ಮುಗಿದೋಯ್ತು. ಉಪವಾಸ ಮೊದಲೇ ಬರೋದು ಉಪಾಸ ಉಪಾಸ. ಹಾಂ, ಹಳಿದೇವ್ರನ್ನ ಕರೆಸಿ ಅವಾಗ ಒಂದು ಸರಿ ಸೇವೆ ಮಾಡ್ತಾರೆ.
ಹೌದು ಹೌದು.
ಏಕಾದಶಿ.
ಹ್ಞೂ, ಶ್ರಾವಣದಲ್ಲೂ ತಿಂದ, ಶ್ರಾವಣದಲ್ಲೂ ಆಯಿತು ಊಟ, ಶ್ರಾವಣ ಮಾಸದಲ್ಲೂ ಕೈ ಮುಗ್ದ, ಅಲ್ಲೂ ಒಂದು ಸರಿ ಸೇವಾರ್ಥ ಆಯಿತು.
ಸೇವೆ.
ಶ್ರಾವಣ ಕಳೆದ ಮೇಲೆ ಬರ್ತದಲ್ಲಪ್ಪ ಮುಖ್ಯವಾದ ಹಬ್ಬ, ಅದೇ ತಾನೇ ಗೌರಿ ಹಬ್ಬಕ್ಕೆ ಬಂದ ಯಾರು ಮಾವ,
ಯಾವ ಗೌರಿ ಗೌರಿ ಹಬ್ಬ. ಗೌರಿ ಹಬ್ಬ. ಹ್ಞೂ.
ಅವಾಗಲೇ ತಾನೇ ಶಾಸ್ತ್ರಾಸ್ತ್ರ ಮುಗಿಸಿ ಏನೋ ಕೊಡಬೇಕಾಗಿದ್ದ ಡ್ಯೂ ಗ್ಯೂ ನಿಲ್ಲಿಸಿದ್ರೆ ಕೊಟ್ಬಿಟ್ಟು ಹಾಸಿಗೆಯೋ ದಿಂಬೋ ಏನೋ ಮಲ್ಲಿದ್ದ ತಂದು ಅಮಲಿ ಗಂಜಿ ಮಾಡಿ ಕೊಟ್ಟು ಕ ಅವ್ರ ಮನೆಗೆ ಕಳಿಸ್ಬೇಕಾದ ಧರ್ಮ ತಾನೇ.
ಹೌದು ಹೌದು
ಎಣ್ಣೆತ್ತವ್ರಿಗೆ ಅದೊಂದು ದೊಡ್ಡ ಸಂಕಟ, ಒಂದು ಕಡೆ ಸಂಕಟ, ಒಂದು ಸರಿ ಕಡೆ ಹಬ್ಬ. ಹಿಂಗೆ ಮಾಡಿ ಹಾಸಿಗೆ ತಂದವ್ರೆ, ದಿಂಬು ತಂದವ್ರೆ, ಜಮ್ಖಾನ ತಂದವ್ರೆ, ಚಾಪೆ ತಂದವ್ರೆ, ಎಲ್ಲ ಸಿದ್ಧವಾಗದೆ. ಊರ ಮುಂದೆ ಗಣಪತಿ ಪೂಜೆವ್ರೆ, ಗೌರಮ್ಮನ್ನು ತಂದು ಮಡಗವ್ರೆ, ಮೈಕ್ ಆಡ್ತಾ ಇದೆ. ಹಳಿ ದೇವ್ರು ಬಂದರು, ಹಳಿ ದೇವ್ರು ಏನಾರ ಮನೆಗೆ ಬಂದ್ಬಿಟ್ರೆ ದೇವ್ರು ಬಂದಂಗಾಗ ಅಯ್ಯೋ ಅಯ್ಯೋ ಮಾವ ಬಂದ ಮಾವ ಬಂದ ಮಾವ ಬಂದ ಅಂತ ಕುಣಿದು ಬಿಡೋವು. ಈಗ ಮಾವ ಬಂದರು ಇಲ್ಲ, ಮ್ಯಾವ ಮ್ಯಾವ ಮ್ಯಾವ
ಬಾಮಂತಾಗೆ ನೋಡ್ತಾನೆ ಎಲ್ಲ ಬಂದಲ್ಲ ಅಂತ.
ಬಂದ ತಕ್ಷಣ ಏನೋ ಹಳಿ ದೇವ್ರು ಬಂದರು ಅಂತ ಎಲ್ಲ ಕಡುಬು ತಾನೇ ಮಾಡ್ತಿದ್ದು. ಜಾಸ್ತಿ ಊಟ ಅಂದರೆ ದೊಡ್ಡ ಊಟ ಅಂದರೆ ಕಡುಬು, ಕಡುಬುನ ಹಬ್ಬ ಅಂತಲೇ ಗಣಪತಿ ಹಬ್ಬಕ್ಕೆ ಕಡುಬು.
ಹೌದು ಹೌದು.
ಕಡುಬು ಕಜ್ಜಾಯೋ ಏನೋ ಮಾಡವ್ರೆ. ಊಟ ಆಯಿತು. ಊಟ ಆದಮೇಲೆ ಅವರಪ್ಪ ಆ ಕಡೆ ಮನೆ ಕಳಿ ಅಂತ ಕೈ ತೋರಿಸಿದ್ರು. ಇವನಿಗೆ ಅನುಮಾನ, ಯಾರಿಗೆ
ಈ ಕರಿಯವ ಬರ್ರಿ, ಹಾರ್ಮೋನಿಯಂ ಮಾಸ್ಟರ್ ಗಂಡು ಗಂಡಿಗೆ
ಏನಾರ ನಮ್ಮ ಹೆಂಗಸರು ಬಂದು ಈ ಕೈಯ ನೋಡ್ಬಿಟ್ರೆ
ಹಾಂ,
ನನ್ನ ಬಿಟ್ಬಿಟ್ಟು ಆಟ ಹೊಡೆದ್ಬಿಡ್ತಾಳೆ, ಅದಕ್ಕೇನೆ ಇವ್ನು ಸವಾಸೆ ಬೇಡ, ಅವಳೇ ಬಂದು ಮಾತಾಡ್ಸಗಂಟ ನಾನು ಮಾತಾಡೋದೇ ಬೇಡ ಅಂದ್ಬಿಟ್ಟು ಕೈಯ ತೆಗೆದು ಇತ್ತಾಗ ಹಿಂಗೆ ಹಾಕಬಿಟ್ಟ.
ನಿಜ. ಹ್ಞೂ.
ಮೂಡು ಮೂರಂಗೆ ಮಕ ಹಾಕ್ಬಿಟ್ಟು ಇತ್ತಾಗ ನಿಂತ್ಕೊಬಿಟ್ಟ. ಇನ್ನು ಹೆಣ್ಣು ಕಳಿಸ್ಕೊಡ್ಬೇಕಲ್ಲಪ್ಪ, ಈಗ ಒಳಗೆ ಅಲಂಕಾರ ಮಾಡ್ತಾವ್ರೆ, ಸೀರೆ ಉಡ್ಸೋರಲ್ಲ, ಕುಪ್ಸ ತೊಡ್ಸೋರಲ್ಲ, ಒಡವೆ ಹಾಕೋರಲ್ಲ, ಇದ್ವೊಂದು ಒಡವೆ ಅಲ್ಲ ಅವಳ ಮೈ ಮೇಲೆ ಏರೋರಲ್ಲ, ಅವಳು ಬರಲ್ಲ, ಇವ್ರು ಬಿಡಲ್ಲ. ಹಿಂದೆಗಡೆ ನಮ್ಮ ಅಜ್ಜಮ್ಮನಂತವ್ರು ನೂಕಕ್ಕೆ ಬೇರೆ, ಏ ನಡಿಯತ್ತಾಯಿ ಸುಮ್ಮನೆ ನೀನು, ಏ ಸುಮ್ಮನೆ ಮನೆಗೆ ಹೊಟ್ಟೆಯವ್ರ ಕಿವಿ ಮೇಲೆ, ನಾವು ದೇವರಾಣೆ ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಆಡ್ಲಿಲ್ಲ ಕಣೆ ನನ್ನವ್ವ, ಸುಮ್ಮನೆ ನಡಿಯೇ ನೀನು ಹೋಗವಾ ಅಂತ ಒಳಗೆ ನೂಕ್ಬಿಟ್ರು, ಬಾಕ್ಲು ಹಾಕ್ಬಿಟ್ರು. ಇವ್ನು ನೋಡಿದ್ರೆ ಹಿಂಗೆ ನಿಂತವನೆ ಗಂಡ ಗಂಡು ಗಂಡು
ಗಂಡು ನಾಳೆ ಗಂಡಪ್ಪ ಏನೇ ನೀನು
ಗಾಂಡು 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 ಅಂತ.
ಯಾವಾಗ ಇವಳು ಬಿದ್ದೋಳು ನೋಡುದು, ಯಾಕೆ ನಮ್ಮ ಮನೆಯನ್ನ ತಾಕ್ತಿಕೊಂಡು ನಿಂತವನಲ್ಲ, ಓಹೋ ಇದು ಊರು ಒಳ್ಳೇದಲ್ಲ, ಇಲ್ಲಿ ಚಾಡ್ಗುರ್ಕು ಜಾಸ್ತಿ ಅವರೇ. ಯಾರೋ ನಮ್ಮ ಯಜಮಾನನಿಗೆ ಚಾಡಿ ಚುಚ್ಬಿಟ್ಟವ್ರು ಏನಂತ, ನೀನು ಹೆಂಡ್ರಿಗೆ
ಮೂಗಿಲ್ಲ.
ಅದಕ್ಕೆ ಮುನ್ಸ್ಕೊಂಡು ನಿಂತವನೇ. ಅಯ್ಯೋ ಹಣೆ ಬಾರ್ದು ಆದಿರ್ ಕೂತ್ಕೊಂಡು ಕೂತು ಹತ್ರ ತೀರೋತತೆ, ಬೇಕಾದ್ರೆ ಮಾತಾಡ್ತಾನೆ ಸಾಕಂದು ನಿಂತಿದ್ದೋಯ್ತಾನೆ ಬಾತಾಯಿ ಅಂದ್ಬಿಟ್ಟು ಇವಳು ಏನು ಮಾಡೋದು, ತಲೆ ಮೇಲೆ ಸೊರ್ಗ ಹಾಕ್ಕೊಂಡು ಮುಖ ಅನ್ನ ಇತ್ತಾಗ ಹಾಕ್ಕೊಂಡು ಇವಳು ಈ ಕಡೆಗೆ ನಿಂತ್ಕೊಂಡ್ಬಿಟ್ಲು. ಗಂಡನ ಮಕ ಅತ್ಲಾಗೆ, ಎಂಡ್ರ ಮಕ ಇನ್ನು ಗೋರಿ ಹಬ್ಬ ಅರ್ಧ ಹೊತ್ತಾಗದೆ ಒಬ್ಬರು ಮಾತಾಡಿಲ್ಲ. ಈ ಹೆಂಗಸ್ರು ಒಂಥರ ಬೆರ್ತ್ಕೊಂಬಿಟ್ರೆ ಚಾಮುಂಡೇಶ್ವರಿ ಇದ್ದಂಗೆ, ಯಾವ ಅವತಾರ ತಾಳ್ತಾರೆ ಯಾವ ಟೈಮಲ್ಲಿ ಏನು ಅಂತ ಗೊತ್ತಾಗಲ್ಲ. ಇವನೇ ಅಲ್ಲಿ ಬಿದ್ದೋಗಿದ್ರು ಎಂಬತ್ತಾದ್ರೂ
ಮತ್ತೆ ಅದೇ ಮತ್ತೆ
ಬಾ ನೀನು ಬಾಯಿಗೆ ಮಣ್ಣಾಕ, ನೀನು ಯಾವತ್ತೂ ಇದೇ ಬಂದ್ಬಿಟ್ಟೆ. ಇನ್ನೇನು ಪಕ್ಕೋ ಅನ್ಬೇಕು, ಕೋಳಿ ಕೂಗ್ಬೇಕು. ಇನ್ನು ಗೋರಿ ಹಬ್ಬ ಯಾಕೋ ಮಾತಾಡ್ಸಂಗೆ ಕಾಣಲ್ಲ, ನಾನೇ ಮಾತಾಡ್ತೀನಿ ತಾಳು ಅಂದ್ಬಿಟ್ಟು ಹಿಂಗೆ ಕೈ ಹಿಂಗೆ ಹಾಕಿದ್ನಲ್ಲ, ಹಿಂಗೆ ಸಗದ. ಸುಯ ಪ್ರೇಮದಿಂದಲಿ ಬಾರಲೆ ನೀ ಬೇಗನೆ, ಚಂದದಿಂದ ಚಂದದಿಂದ ನಿನ್ನ ನಾನು ಕರೆಯುವೇನು ಬಾರಲೇ. ಇದು ಪ್ಲಾಸ್ಟಿಕ್ ಕೈ ತಾನೆ, ಹಿಂಗೂ ಅನ್ನಂಗಿಲ್ಲ ಹಿಂಗೂ ಅನ್ನಂಗಿಲ್ಲ. ಇದು ಉದ್ದುದ್ದು ಕಿತ್ತಲ್ಲ, ಬೋಲ್ಟ್ ಹಾಕಿದ್ರು ಡಾಕ್ಟ್ರು, ಬಾರೇಲೇ ಅಂತ ಯಾವ ಹಿಂಗೆ ಅನ್ನು ಓದ್ದೋಳು ಮುಖಕ್ಕೆ ಇಟ್ಬಿಟ್ಟ. ಡಾಕ್ಟ್ರ್ ಹಾಕಿದ್ದು ಸ್ಪ್ರಿಂಗ್ ಮೂಗು ಟಣ್ಣಾರ ಹೊಂಟೋಯ್ತು. ಇವನು ನೋಡ್ತಾನೆ ಮ್ಯಾಲ್ ಕಾರಿ ಕೆಳಗೆ ಬೀಳ್ತಾರೆ ಎಂಡ್ರು ಮೂಗು. ಇವನು ದಿಗ್ಭ್ರಾಂತನಾಗ್ಬಿಟ್ಟ, ಅಯ್ಯೋ ಏನಪ್ಪ ನಮ್ಮ ಹೆಂಗಸ್ರ ಮೂಗು ಇಷ್ಟೊಂದು ಮ್ಯಾಲ್ಕೋ ಇಷ್ಟೊಂದು ಕೆಳಗೆ ಬರ್ತಾದಲ್ಲಪ್ಪ, ಅಯ್ಯೋ ನೋಡ್ತಾನೆ. ನಮ್ಮಪ್ಪ ಮೂಗಿಲ್ ಮೂರು ತಿಬ್ಬಾದೇವಿ ನನ್ನ ಕತ್ತು ಕಟ್ಟಿಬಿಟ್ಟು ಇವಳನ್ನ ನಾನು ಕರ್ಕೊಂಡು ದೊಡ್ಡ ಊರಲ್ಲಿ ಹೋಯ್ತಾರೆ ಜನ ಏನಂತಾರೆ ನನ್ನ, ನಾನು ಇದೇ ಗಂಟೆಯಲ್ಲಿ ಈ ಜಾಗ ಬಿಟ್ಬಿಟ್ಟು ಆಟ ಕೇಳೋದೇ ಸರಿ ಅಂದ್ಬಿಟ್ಟು ಒಂದು ಕೈಲಿ ಕಥ ತೆಗ್ದ. ಯಾರು ಈ ಗಾಂಡು ಅಲ್ಲ ಏನು, ಒಂದು ಕೈ ಮಾತ್ರ ಹಿಂಗೆ ನಿಗತ್ಕೊಂಡದೆ.
ಗಂಡು ಗಂಡು.
ಅದೇ
ಎದ್ದು ಬಿಡೋಣ ಅಂತ ಇವನು, ಇವಳು ಬುದ್ಧಿವಂತಿ ಅಲ್ವೇ, ಉಂಡದ್ದು ಆಯಿತು ತಿಂದದ್ದು ಆಯಿತು, ನಮ್ಮಪ್ಪ ಹೊರಬೋಗಿ ಹಾಕಿದ್ದು ಆಯಿತು, ಸಾಲ ಮಾಡಿದ್ದು ಆಯಿತು, ಸಾಲಗಾರ ಮಗ ಆದ್ದು ಆಯಿತು, ಇವನಿಗೇನು ಎದ್ದು ಬಿಟ್ರೆ ಇನ್ನೊಬ್ಬನ ಕರ್ಕೊಂಡು ನೀನು ಕೂಡ್ಕೆ ಮಾಡ್ತಾನೆ ನನ್ನ, ನಾನು ಗಣ್ಣೋ ನನ್ನ ಬಣ್ಣೋ ತಾಳ್ಮತ್ತೆ ಅಂದ್ಬಿಟ್ಟು ತಲೆ ಮೇಲೆ ಹಾಕಿ ಸರ್ಗ ತೆಗೆದುಬಿಟ್ಲು. ಕಟ್ಟೋದು ನನಗೆ ಹಿಂಗೆ ಸೊಂಟಕ್ಕೆ ಬಿಗದಿ. ಹ್ಞೂ ಹಿಡ್ಕೊಳ್ಳಿ ಸುತಿಯ. ಹ್ಞೂ ಮೂಗ್ ಮೂಗ್ ಬಿದ್ದೋಗದೆ ಇಲ್ಲಿ ಸುತ್ತಿ ಸಿಕ್ಬಿಡೋದು. ಶೂನ್ಯ ಜ್ಞಾನನ್ಯ ಬಂದಿರುವೆನು ಬಾರೋ ಬೇಗ.
ಶನ್ಯ ಇನ್ಯ ಕೈ ಬಾಯೋ ಚನ್ನ ನಿನ್ನ ಕೈ ಬಾಯ ಅಂತ ಯಾವಾಗ ಹಿಡ್ಕೊಂಡು ಎಳೆದ್ಲೋ ಅವನು ಅಲ್ಲೇ ನಿಂತವನೇ. ಈ ಕೈ ಮಾತ್ರ ಲೊಟಕ್ಕಂತ ಬಂದ್ಬಿಡ್ತು. ಏನು ಕುರುಕ್ಷೇತ್ರದಲ್ಲಿ ಹಿಡ್ಕೊಂಡು ನಿಂತ್ಕೋತಾನಲ್ಲ ಹಂಗೆ ಹಿಡ್ಕೊಂಡು ನಿಂತವಳೆ. ಏನೋ ಮುರುವ, ನನ್ನ ಇಷ್ಟದ ಮೂಗಿಲ್ಲ ಅಂದ್ಬಿಟ್ಟು ನನ್ನ ಬಿಟ್ಬಿಟ್ಟು ನೀನು ಆಟ ಹೊಡಿತಾ ಇದ್ದೆ, ನಿನಗೆ ಮೇನ್ ಸ್ವಿಚ್ ಆಫ್ ಆಗ್ಬಿಟ್ಟದಲ್ಲೋ. ಓಡ್ ಬಂದ್ಬಿಟ್ಟು ಎರಡು ಕಾಲು ಹಿಡ್ಕೊಂಡ್ಬಿಟ್ಟು ನನ್ನ ದಮಯ ಕಣೆ, ನನ್ನ ಕೈ ಸುದ್ದು ಮಾತ್ರ ಬರಬೇಡ ಯಾವತ್ತೂ ನೀನು ನನ್ನ ಜನ್ಮ ಇರೋ ಗಂಟ. ಅವಳಂದು ಮತ್ತೆ ನನ್ನ ಮೂಗು ನಿನ್ ಜನ್ಮ ಇರೋ ಗಂಟ ನಿನ್ ಮೂಗು ಸುದ್ದಿ ಬಂದ್ರು ಕೇಳು. ಆತ್ಮಜ್ಞ ಅನ್ಯ ಏನಂದೆ? ಆತ್ಮಜ್ಞ ಅನ್ಯ ಹೆಂಗೆ? ನನ್ನ ಮೂಗು ಹಂಗಿತ್ತು, ಜಾಸ್ತಿ ಹಾಕಿರೋಲ್ಲ ಜಾಸ್ತ್ರು. ಹ್ಞೂ, ಆ ಜಾಸ್ತಿ ಹಾಕಿದ ಮೂಗು ಹಂಗೆ ಹಾಕ್ ನಂಗೆ ನೋಡು, ಹಂಗೆ ಮೂಗ ಹಂಗೆ ನ್ಯಾತಾಕಿಸ್ಕೊಂಡು ಈ ಕೈಯ ಹಂಗೆ ಇವನು ನ್ಯಾತಾಕೊಂಡು ಏಳೆಂಟು ಆಗ ಗಂಟ ಸದ್ದಿಲ್ದೇ ಇದ್ರಂತೆ.
ಅಯ್ಯಪ್ಪ,
ಏನು ಹೇಳಿ ಅರ್ಥ ಆಯ್ತು ನಿಮಗೆ?
ಏಳೆಂಟು.
ಅಲ್ಲಿವರೆಗೂ ಮಾತಾಡ್ತಿರ್ಲವಂತೆ. ಹಲರವಿ ಬಂದೋ ನೂರ ಕಾಲರವಿ ಬಂದೋ, ಹಾಲರವಿ ಮ್ಯಾಲೂವಿನ ಕಂಟೆ ತೇಲಾಡುತ್ತ ಬಂದೋ, ಹೇ ಹಾಲರವಿ ಬಂದೋ, ತಾಳ ತಾಳ ಹಾಲರವಿ ಮ್ಯಾಲೂವಿನ ಕಂಟೆ ಸರಗೂರಿನಿಂದ ಸರ್ದಾರು ಬಂದಾರೋ.